ನೋಡಿ, ಡ್ರೋನ್ ಪ್ರತಾಪ್ ಈ ರೀತಿಯ ಒಂದು ಕೃತ್ಯವನ್ನು ಎಸಗಬೇಕಿದ್ರೆ ಕನಸು ಮನಸ್ಸಿನಲ್ಲೂ ಕೂಡ ತಾನೊಂದಿನ ಕಾನೂನಿನ ಸಂಕೋಲೆ ಒಳಗಡೆ ಸಿಲುಕಿಕೊಳ್ತೀನಿ ಅಂತ ಊಹಿಸಿರ್ಲಿಕ್ಕಿಲ್ಲ. ಇದೀಗ ಇದೇ ಒಂದು ಘಟನೆ ಡ್ರೋನ್ ಪ್ರತಾಪ್ಗೆ ಜೈಲು ಹಾದಿಯನ್ನ ಹಿಡಿಯುವಂತೆ ಮಾಡಿದೆ. ಎಸ್, ಕೃಷಿ ಹೊಂಡದಲ್ಲಿ ಸೋಡಿಯಂ ಬಾಂಬ್ ಬ್ಲಾಸ್ಟ್ ಮಾಡಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡ್ರೋನ್ ಪ್ರತಾಪ್ಗೆ ಕೋರ್ಟ್ ಇವತ್ತು ಬಿಗ್ ಶಾಕ್ ಅನ್ನು ನೀಡಿದೆ. ನಾಲ್ಕು ದಿನಗಳ ಕಾಲ ತುಮಕೂರಿನ ಮಧುಗಿರಿಯ ಮಿಡಿಗೇಶಿ ಪೊಲೀಸ್ ಠಾಣೆಯ ಪೊಲೀಸರ ಕಸ್ಟಡಿಯಲ್ಲಿದ್ದಂತಹ ಡ್ರೋನ್ ಪ್ರತಾಪ್ ವಿವಿಧ ಹಂತಗಳಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ಎದುರಿಸಿದ್ರು. ಇವತ್ತು ಅವರ ಪೊಲೀಸ್ ಕಸ್ಟಡಿ ಅಂತ್ಯವಾದ ಹಿನ್ನೆಲೆಯಲ್ಲಿ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿತ್ತು. ಪ್ರಕರಣದ ಗಂಭೀರತೆಯನ್ನ ಅರಿತ ನ್ಯಾಯಾಧೀಶರು ಇದೀಗ ಡಿಸೆಂಬರ್ ಇಪ್ಪತ್ತಾರರವರೆಗೆ, ಅಂದರೆ ಹತ್ತು ದಿನಗಳ ಕಾಲ ಡ್ರೋನ್ ಪ್ರತಾಪ್ಗೆ ನ್ಯಾಯಾಂಗ ಬಂಧನವನ್ನು ವಿಧಿಸಿ ಆದೇಶವನ್ನು ಕೊಟ್ಟಿದ್ದಾರೆ. ಪ್ರಧಾನ ಹಿರಿಯ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯದಿಂದ ಈ ಆದೇಶ ಹೊರಬಿದ್ದಿದೆ. ಇನ್ನು ನ್ಯಾಯಾಲಯದಿಂದ ಈ ಆದೇಶ ಬಂದ ಹಿನ್ನೆಲೆಯಲ್ಲಿ ಡ್ರೋನ್ ಪ್ರತಾಪ್ನನ್ನ ಮಧುಗಿರಿಯ ಸಬ್ ಜೈಲಿಗೆ ಶಿಫ್ಟ್ ಮಾಡಲಾಗುತ್ತೆ. ಈಗಾಗಲೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡ್ರೋನ್ ಪ್ರತಾಪ್ ಸ್ನೇಹಿತರಾದ ವಿನಯ್ ಮತ್ತು ಸೋಡಿಯಂ ಅನ್ನ ಕೊಡಿಸಿದಂತಹ ಪ್ರಜ್ವಲ್ನನ್ನ ಕೂಡ ಮಿಡಿಗೇಶಿ ಪೊಲೀಸರು ಅರೆಸ್ಟ್ ಮಾಡಿದ್ರು. ಹಾಗೆಯೇ ಈ ಸೋಡಿಯಂ ಅನ್ನ ಖರೀದಿ ಮಾಡಿದ್ದು ಎಲ್ಲಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡೆದು ಆ ಅಂಗಡಿಗೂ ಕರೆದುಕೊಂಡು ಹೋಗಿ ಸ್ಥಳ ಮಹಜರನ್ನ ನಡೆಸಲಾಗಿತ್ತು. ತಾನೊಬ್ಬ ಸೈಂಟಿಸ್ಟ್ ಮತ್ತು ಡ್ರೋನ್ ವಿಚಾರದಲ್ಲಿ ಸಿಕ್ಕಾಪಟ್ಟೆ ವಿವಾದಕ್ಕೆ ಗುರಿಯಾಗಿದ್ದ ಡ್ರೋನ್ ಪ್ರತಾಪ್ ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ನಸೀಬೆ ಚೇಂಜ್ ಆಗಿತ್ತು, ಜನರ ಪ್ರೀತಿ ವಿಶ್ವಾಸ ಗಳಿಸಿದ್ರು. ಆದರೆ ಗೊತ್ತೋ ಗೊತ್ತಿಲ್ಲದೆ ಮಾಡಿದಂತಹ ಈ ಒಂದು ಕೃತ್ಯ ಇದೀಗ ಡ್ರೋನ್ ಪ್ರತಾಪ್ಗೆ ಜೈಲು ದಾರಿಯನ್ನ ತೋರಿಸಿದೆ.